ಇರ್ತಕ್ಕಂಥ ಬೇಕೇನೆ ಬೇರೆ ನಮ್ಮ ಕಡೆ ತಾಯಂದ್ರಿಗೆ, ನಮ್ಮ ಕಡೆ ಎಲ್ಲ ಹೊಲ್ದನ್ ಎರಿ ಮಣ್ಣ. ಯಾಕ್ರಿ ಎರಿ ಮಣ್ಣು ತಿನ್ನ ಬಯಕೆ ನಮಗೆ. ಎಷ್ಟೋ ಮಂದಿ ಇದ್ಲಿ ತಿತ್ತಾರ, ಒಲೆಯನ್ನು ಕೂಳು ತಿತ್ತಾರ. ಏನ್ರಿ ಈ ಆಸೆಗಳೇ ಬೇರೆ ಶರಣರಿಗಾಗ್ತಕ್ಕ. ಇದು ಯಾವುದು ಕೂಡ ಈಗಿಂದಲ್ಲ. ನಾವೆಲ್ಲ ಹಿಂದಿನ ಜನ್ಮದೊಳಗಿಂದ ಮಾಡಿರ್ತಕ್ಕಂಥ ಪಾಪ ಕರ್ಮಗಳ ತಗೊಂಡದು ಹೆಂಗ ಮಡಿಯಮ್ಮಳಂದ ಹಿಂದಿನ ಜನ್ಮದೊಳಗೆ ಒಂದು ಮಗುವಿನನ್ನು ಕೊಲೆ ಮಾಡಿದಕ್ಕಾಗಿ ಈ ಜನ್ಮದೊಳಗೆ ಅಂದ ಅವಳಿಗೆ ಮಕ್ಕಳಾಗಿಲ್ಲಲ್ಲ. ಅದಕ್ಕಾಗಿನೇ ಯಾರೇ ಮಕ್ಕಳಾಗಲಾರ್ದವ್ರಿಗೆ, ಏನೋ ಕಷ್ಟದಾಗ ಇದ್ದವರಿಗೆ ನಾವು ಏಸ್ ಕಾಲಕ್ಕೂ ಕೂಡ ಕೆಟ್ಟದನ್ನು ಮಾತಾಡಬಾರ್ದು. ಯಾಕೆ ಮಾತಾಡಬಾರ್ದು ಅಂತಂದ್ರೆ ಅವ್ರ ಮನಸ್ಸಿಗೆ ನೋವು ಆಕ್ಕದೆ. ಅದು ಯಾವುದು ಕೂಡ ಅವ್ರ ಕೈ ಒಳಗಿಂದ ಇಲ್ಲ. ಇದು ಎಲ್ಲ ಯಾರ ಕೈ ಒಳಗದ ತಗೊಂಡದ ಕೇಳಿದ್ರೆ ಭಗವಂತನ ಕೈ ಒಳಗದೆ. ಪಾಪ ಇಲ್ಲಿ ನಿರ್ಮಲಾದೇವಿನೂ ಕೂಡ ನಿತ್ಯ ನಿತ್ಯನೂ ಕೂಡ ಮಲ್ಲಯ್ಯನ ಧ್ಯಾನ ಮಾಡ್ತಾ, ನಿತ್ಯ ನಿತ್ಯ ಮಲ್ಲಯ್ಯನ ಸ್ಮರಣೆ ಅನ್ನತಕ್ಕಂಥದ್ದನ್ನು ಮಾಡ್ತಾ, ನಿತ್ಯ ನಿತ್ಯನೂ ಕೂಡ ಈ ಬಡತನ ಬಂದ ಕಡೆಗೆ ಅಂದ ಇರುವಲ್ದ್ಯಾಕ ಆದ್ರೆ ಒಂದು ಮಗುವಿನನ್ನು ಕೊಡುವ ತಿಕ್ಕೊಂಡೊಂದು ತಾಯಿ ಮಲ್ಲಯ್ಯನ ಹತ್ರ ಬೇಡ್ತಾ ಬೇಡ್ತಾ ಇರುವಂಥ ಪ್ರಸಂಗದೊಳಗ ಯಾವಾಗ ಮಲ್ಲಯ್ಯನಿಗೆ ಈ ನಿರ್ಮಲಾದೇವಿ ಬೇಡ್ಕೊಳ್ತಕ್ಕಂಥ ಮಾತ ಅವನ ಮನಸ್ಸಿಗೆ ಅಂದ ಹಿಡಿಸ್ತೋ ಏನೋ. ಯಾವಾಗಿಂದ ಏನ್ರಿ ದಿನಗಳ ದಿನಗಳಿಂದ ಕಳೆದಂಗ ಬೇಡ್ತಾ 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 ಇರುವಂಥ ಪ್ರಸಂಗದೊಳಗೆ ಬಂದ ದಿವಸ ಮಲ್ಲಿಕಾರ್ಜುನ ದೇವಸ್ಥಾನದಾಗ ತಾಯಿ ನಮಸ್ಕಾರ ಮಾಡಕ್ಕೆಂದ ಹೋಗಿ ಕಣ್ಣೀರು ಹಾಕಲಿಕತ್ತಿದ್ರು. ಭಗವಂತ ಯಾವದರೆ ಕೊಡು, ಎಂಥದರೆ ಕೊಡು, ಒಂದು ಮಗುವಿನನ್ನು ಕೊಡುವತ್ತಿಕೊಂಡೊಂದು ತಾಯಿ ನಿರ್ಮಲಾದೇವಿ ಅಂದ ಬೇಡುವಂಥ ಪ್ರಸಂಗದೊಳಗ ಆ ಮಲ್ಲಯ್ಯನ ಲಿಂಗದ ಮೇಲೆ ಏರಿಸಿರ್ತಕ್ಕಂಥ ಹೂವ ಹಿಂಗೆ ನಮಸ್ಕಾರ ಮಾಡಿ, ಏಯ್ ಹೊರಗಾಕ್ರ ಏನ್ರಿ, ಯಾವಾಗಿಂದ ಅವಳ ಭಕ್ತಿ ಆ ಮಲ್ಲಯ್ಯನಿಗೆ ಮುಡ್ತು. ಯಾವಾಗಿಂದ ಹಿಂಗೆ ನಮಸ್ಕಾರ ಮಾಡಿ ಅಂದ ಕಣ್ಣೀರು ಹಾಕ್ತಾ ಹಿಂಗೆ ಏಳುವಂಥ ಪ್ರಸಂಗದ ಒಳಗ ಏನ್ರಿ ಏಳುವಂಥ ಪ್ರಸಂಗದ ಒಳಗ ಆ ಲಿಂಗದ ಮೇಲೆ ಏರಿಸಿರ್ತಕ್ಕಂಥ ಹೂವ ತಾಯಿ ಉಡ್ಯಾಗಿಂದ ಬಿತ್ತು. ಯಾವಾಗಿಂದ ಉಡ್ಯಾಗಿಂದ ಬಿತ್ತು ಒತ್ತಿಕೊಂಡಂದ ಮಾತ್ರಕ್ಕ ಮಲ್ಲಯ್ಯನ ಆಶೀರ್ವಾದ ಆಯಿತು ಒತ್ತಿಕೊಂಡನ್ನುವಂಥದ್ದೇ ಕಲ್ಪನಾ. ಯಾವುದೇ ದೇವಸ್ಥಾನಕ್ಕೆ ಹೋಗ್ರಿ, ಯಾವುದೇ ಗುಡಿಗೆ ಹೋಗ್ರಿ, ಏನ್ರಿ ನಮ್ಗೆ ದೇವ್ರುಗಳಿಂದ ವರ ಕೊಡ್ತವ ಇಲ್ಲ ಅನ್ನೋದನ್ನ ನಾವು ತಿಳ್ಕೊಬೇಕಾಗಿತ್ತು ಅಂತಂದ್ರೆ ನಾವು ನಮಸ್ಕಾರ ಮಾಡೋದು ಹೇಳುವಂಥ ಪ್ರಸಂಗದೊಳಗೆ ಏನ್ರಿ ಬಲಕರೆ ಹೂವು ಬೀಳ್ತದೆ, ಎಡಕರೆ ಹೂವು ಬೀಳ್ತದೆ. ನೇರವಾಗಿಂದ ನಮಸ್ಕಾರ ಮಾಡಿ ಬೇಡ ನಮ್ಮ ತಲೆ ಮ್ಯಾಗನು ಕೂಡ ಒಂದೊಂದು ಪ್ರಸಂಗದಾಗಿಂದ ಹೂವುಗಳು ಬೀಳ್ತಿರ್ತಾವ. ಅಂತ ವರ ಅನ್ನತಕ್ಕಂಥ ತಾಯಿ ಮಲ್ಲಯ್ಯನ ವರ ಆ ತಾಯಿ ನಿರ್ಮಲಾ ದೇವಿಗಿಂದ ಆಗ್ಯದೆ. ಯಾವಾಗಿಂದ ಅವಳಿಗೆ ಉಡ್ಯಾಗಿಂದ ಹೂವು ಬಿದ್ದಾಗ ಭಾಳ ಖುಷಿ ಆಯ್ತು. ಯಾಕಂದ್ರೆ ಇದು ಬರೀ ಮಲ್ಲಯ್ಯ ಕೊಟ್ಟಿದ್ದಿಂದ ಹೂವು ಅಲ್ಲ, ಒಂದು ಮಗುವಿನನ್ನೇ ನನ್ನ ಉಡ್ಯಾಗಿಂದ ಕೊಟ್ಟಾನ ಅನ್ನುವಂಥ ಭಾವನೆ ಇಟ್ಟುಕೊಂಡು ಖುಷಿ ಒಳಗಿಂದ ತಾಯಿ ನಿರ್ಮಲಾದೇವಿ ಅಂದ ದಿನದಿಂದ ದಿನಕ್ಕಿಂದ ಹಿಂಗೆ ಜೀವನ ಕಳೀತಕ್ಕಂಥ ಪ್ರಸಂಗದೊಳಗೆ ಯಾವಾಗಿಂದ ತಾಯಿ ಗರ್ಭಿಣಿ ಹಾಕಾಳೆ ನಿರ್ಮಲಾದೇವಿ. ತಿಂಗಳಾಯ್ತು, ಮೂರು ತಿಂಗಳಾಯ್ತು, ನಾಲ್ಕು ತಿಂಗಳಾಯ್ತು. ಯಾವಾಗಿಂದ ಮೂರ್ನಾಲ್ಕು ತಿಂಗಳುಗಳ ಕಾಲಂದ ಗತಿಸಿರ್ತಕ್ಕಂಥ ಪ್ರಸಂಗದೊಳಗೆ ಆಶ್ಚರ್ಯ ಏನು ಹೊತ್ತುಕೊಂಡದ ಕೇಳಿದ್ರೆ ನಿಮಗೆಲ್ಲ ತಾಯಂದ್ರಿಗೆ ಕೂಡ ಬಯಕೆಗಳು ಕಾಡ್ತಾವೆ. ಏನ್ರಿ ನಮ್ಮ ಬಿಜಾಪುರ ಜಿಲ್ಲಾದಾಗ ಬಂಕಿ ಅಂತಾರೆ, ಹೌದಲ್ರಿ? ಆ ಕಡೆ ಎಲ್ಲ ಬಯಕೆ ಎತ್ತಿಕೊಂಡಂದ್ರೆ ಆಸೆ.
ಬಂಕೆ ಅಂದ್ರೇನು, ಬಯಕೆ ಅಂದ್ರೆ ಎರಡು ಒಂದೇನೆ. ಆದ್ರಿಂದ ಆಸೆನೇ ಅದ್ರ ಮೂಲ ಅರ್ಥ. ಎದ್ರ ಆಸೆ? ತಿ ಅದನ್ನು ತಿನ್ಬೇಕು, ಇದನ್ನು ಉಣ್ಬೇಕು, ಹಿಂಗೆಲ್ಲ ಆಸೆಗಳು ಇರ್ತವೆ. ನಮಗೆಲ್ಲ ತಿನ್ಬೇಕು ಉಣ್ಬೇಕು ಅನ್ನುವಂಥ ಆಸೆ ಇದ್ರ, ಆದ್ರೆ ಅವತ್ತಿನ ದಿನಮಾನದೊಳಗೆ ಅಂದ್ರೆ ನಿರ್ಮಲಾ ದೇವಿಗೆ ಒಳ್ಳೆಯದನ್ನು ತಿನ್ನಬೇಕು, ಒಳ್ಳೆಯದನ್ನು ಉಣ್ಬೇಕು ಅನ್ನುವಂಥ ಆಸೆ ಅವಳಿಗೆ ಅಂದ ಆಗಲಿಲ್ಲ. ಆದ್ರೆ ಆಸೆ ಎಂಥದ್ದು ಒತ್ತಿಕೊಂಡದ ಕೇಳಿದ್ರೆ, ಆ ಕೊರಳು ತುಂಬ ರುದ್ರಾಕ್ಷಿ ಮಾಲೆಗಳನ್ನು ಹಾಕೋಬೇಕು, ಹಣೆ ತುಂಬ ವಿಭೂತಿ ಧರಿಸ್ಕೋಬೇಕು. ಅವರು ರಡ್ಡಿ ಮನೆತನದೊಳಗಿದ್ರು ಕೂಡ ಅವರು ವೀರಶೈವ ಲಿಂಗಾಯತರು. ಕಲ್ಪನೆ ಇರಲಿ ಮಗ ಏನ್ರಿ, ಅವತ್ತಿನ ದಿನಮಾನದೊಳಗೆ ಅಂದ್ರೆ ವೀರಶೈವ ಲಿಂಗಾಯತರು. ಈ ಕಡೆ ಯಾವ ರಡ್ಡಿ ಮನೆತನ ಇದ್ರು ಅವರೆಲ್ಲ ಲಿಂಗಾಯತ್ರೆ. ಈಗ ನಮ್ಮಲ್ಲಿ ಕನ್ನೊಳ್ಳಿ ಒಳಗೆ ಅದಾರ ಏನ್ರಿ, ನಮ್ಮಲ್ಲೆಲ್ಲ ರಡ್ಡಿ ಮಂದಿ ಅದ, ಅವರೆಲ್ಲರೂ ಕೂಡ ವೀರಶೈವ ಲಿಂಗಾಯತ್ರೆ. ಅವತ್ತ ಅವತ್ತಿನ ದಿನಮಾನದೊಳಗೆ ಅಂದ ಏನ್ರಿ ಮಲ್ಲಮ್ಮನ ಹುಟ್ಟಿರ್ತಕ್ಕಂಥ ಮನೆತನ ಏನೈತಲ್ಲ, ಆ ರಡ್ಡಿ ಅದನ್ನು ಕೂಡ ರಡ್ಡಿ ಮನೆತನ ನಿಜ. ಆದ್ರೆ ಅಂದ ವೀರಶೈವ ಲಿಂಗಾಯತರು ಅವರು. ಅವ್ರು ಯಾವತ್ತೂ ಕೂಡ ಕೊರಳಾಗ ಅಂದ್ರೆ ಲಿಂಗ ಲಿಂಗ ಅಂತಕ್ಕಂಥ ಕಟ್ಟಿಕೊಂಡು ನಿತ್ಯ ನಿತ್ಯ ಲಿಂಗ ಪೂಜೆ ಇರ್ಲಾರ್ದಿನ ಬದುಕೇ ಕಳೀತಿದ್ದಿಲ್ಲ. ಅಂಥ ಮನೆತನದೊಳಗ ಅವಳು ಏನು ಆಸೆ ಆಗ್ಲಕತ್ತದ? ತಿನ್ಬೇಕನ್ನುವಂಥ ಆಸೆ ಇಲ್ಲ, ಉಣ್ಬೇಕನ್ನುವಂಥ ಆಸೆ ಇಲ್ಲ. ಆದ್ರೆ ಪಾಪ ನಿರ್ಮಲಾದೇವಿಗೆ ಅಂದ ಆಸೆ ಏನು ಹೊತ್ತುಕೊಂಡು ಕೇಳಿದ್ರ ಏನ್ರಿ, ಬರೀ ಕೊರಳು ತುಂಬ ರುದ್ರಾಕ್ಷಿ ಹಾಕೋಬೇಕು, ಹಣಿ ತುಂಬ ವಿಭೂತಿ ಹಚ್ಕೋಬೇಕು, ನಿತ್ಯ ನಿತ್ಯ ಅಂದ ಹೆಚ್ಚೆಚ್ಚಿಗೆ ಅಂದ ಲಿಂಗ ಪೂಜೆ ಮಾಡ್ಕೋಬೇಕು, ಮಲ್ಲಯ್ಯನ ಧ್ಯಾನ ಮಾಡಬೇಕು. ಬರೀ ಇದನ್ನು ಬಿಟ್ಟರೆ ಅಂದ ಯಾವ ಆಸೆನೂ ಕೂಡ ಇಲ್ಲ. ಎಲ್ಲಾರ ಪ್ರವಚನ ನಡೀತಿತ್ತು ಅಂದ್ರೆ ಕೇಳಬೇಕು, ಒಳ್ಳೆ ಒಳ್ಳೆ ಗ್ರಂಥಗಳನ್ನು ಓದಬೇಕು, ಶರಣ ಸಂತ ಮಹಾತ್ಮರಿಗೆ ಅಂದ ಭೇಟಿ ಆಗಬೇಕು ಅನ್ನುವಂಥ ಬಯಕೆ ತಾಯಿ ನಿರ್ಮಲಾದೇವಿಗೆ ಅಂದ ಕಾಡ್ತಿದ್ದು. ನೋಡ್ರಿ ಅವ್ರಿಗೆ ಎಂಥ ಬಯಕೆ. ನಮಗೆ ನಮಗೆ ಕಾಡ್ತಕ್ಕಂಥ ಬಯಕೆನೇ ಬೇರೆ. ನಮ್ಮ ಕಡೆ ತಾಯಂದ್ರಿ, ನಮ್ಮ ಕಡೆ ಎಲ್ಲ ಹೊಲ್ದನ್ ಎರಿ ಮಣ್ಣ. ಯಾಕ್ರಿ ಎರಿ ಮಣ್ಣು ತಿನ್ನೋ ಬಯಕೆ ನಮಗೆ. ಎಷ್ಟೋ ಮಂದಿ ಇದ್ಲಿ ತಿತ್ತಾರ, ಒಲೆಯನ್ನು ಕೂಳು ತಿತ್ತಾರ. ಏನ್ರಿ ಈ ಆಸೆಗಳೇ ಬೇರೆ, ಶರಣರಿಗೆ ಆಗ್ತಕ್ಕಂಥ ಆಸೆಗಳೇ ಬೇರೆ. ಅವತ್ತಿನ ದಿನಮಾನದೊಳಗಂದ ನಿರ್ಮಲಾದೇವಿಗೆ ಇವೆಲ್ಲ ಭಕ್ತಿ ಪ್ರಧಾನವಾಗಿರ್ತಕ್ಕಂಥ ಆಸೆಗಳನ್ನು ಆ ತಾಯಿ ತನ್ನ ಬಡತನದ ಜೀವನದ ಒಳಗನು ಕೂಡ, ಯಾಕಂದ್ರೆ ಮನೆಗೆ ಅಂತ ಉಣ್ಣಾಕೆ ಅಂದ್ರೆ ಏನೂ ಇರ್ತಿದಿಲ್ಲ ತಿಳ್ಕೊಂಡಾಗ ಏನು ಒಳ್ಳೆ ಒಳ್ಳೆದಂದ ತಿನ್ಬೇಕಂತನ್ನೋಂಥ ಬಯಕೆ ಪಟ್ರ ಆ ಮನೆತನದಾಗ ಅವಳಿಗೆ ಏನೂ ಸಿಗ್ತಿದ್ದಿಲ್ಲ. ಯಾವಾಗ ತಾಯಿ ಈ ರುದ್ರಾಕ್ಷಿ ಮಾಲೆಗಳನ್ನು, ಹಣಿಮೇಲದ ವಿಭೂತಿಯನ್ನು, ಶರಣ ಸಂತರ ದರ್ಶನವನ್ನು, ಧರ್ಮ ಗ್ರಂಥಗಳನ್ನು ಇದನ್ನೆಲ್ಲ ಓದಬೇಕು ಅನ್ನುವಂಥ ಬಯಕೆ ತಾಯಿ ನಿರ್ಮಲಾದೇವಿಗೆ ಅಂದ ಕಾಡ್ತದೆ. ಎಂಟು ತಿಂಗಳಾಯ್ತು. ಯಾವಾಗಿಂದ ಒಂಬತ್ತು ತಿಂಗಳಾಯ್ತು. ಯಾವಾಗಿಂದ ಎಂಟು ತಿಂಗಳು ಆಗಿರ್ತಕ್ಕಂಥ ಪ್ರಸಂಗದೊಳಗೆ ನಮ್ಮ ವೀರಶೈವ ಲಿಂಗಾಯತ ಧರ್ಮದ ಪದ್ಧತಿಗೆ ಅನುಗುಣವಾಗಿ ನೋಡ್ರಿ, ಇದು ಈಗಿಂದಲ್ಲ, ಕಲ್ಪನಾ ಇರಲಿ ಮಗ, ಹನ್ನೆರಡನೇ ಶತಮಾನಕ್ಕಿಂತ ಪೂರ್ವದೊಳಗೆ ಇದು ಇದು ನಡೆದಿರ್ತಕ್ಕಂಥ ಘಟನೆ. ಯಾವಾಗ? ಬಸವಣ್ಣವ್ರಕ್ಕಿಂತ ಪೂರ್ವದೊಳಗ ನೋಡ್ರಿ. ಅವಾಗ ಸದಕ್ಕೆ ವೀರಶೈವ ಲಿಂಗಾಯತ ಧರ್ಮ ಅಂತಕ್ಕಂಥ ಇತ್ತು ಅಂತ ಅನ್ನೋದಕ್ಕೆ ಕಾರಣ ಏನು? ಇವತ್ತು ನಾವು ಪುರಾಣ ಓದಿ ಅಂದ್ರೆ ನಾವು ತಿಳ್ಕೊಬೇಕಾಗ್ಯದೆ. ಯಾಕೆ ಇತ್ತು ಅಂತ ಅನ್ನೋದಕ್ಕೆ ನಿಮಗೆ ಮಾತು ಹೇಳ್ತೇನೆ ಎತ್ತಿಕೊಂಡದಕ್ಕೆ ಕೇಳಿದ್ರ, ಅವತ್ತಿನ ದಿನಮಾನದೊಳಗ ನಿರ್ಮಲಾದೇವಿ ತಮ್ಮ ಮನೆ ಗುರುಗಳನ್ನು ಮನೆಗೆ ಕರೆಸಿ ತಾನು ಎಂಟು ತಿಂಗಳ ಗರ್ಭಕ್ಕೆ ಲಿಂಗಧಾರಣ ಮಾಡಿಸ್ತಾರೆ, ಲಿಂಗ ಕಟ್ಟಿಸ್ತಾರೆ.
ಯಾಕೆ ಇದು ನಮ್ಮ ವೀರಶೈವ ಲಿಂಗಾಯತ ಧರ್ಮದೊಳಗೆ ಇದೊಂದು ಪದ್ಧತಿ ಅದೇ. ಯಾ ಏನು ಪದ್ಧತಿ? ಭಾಳ ಮಂದಿ ಒಂದು ಕಲ್ಪನಾ ಕೊಡ್ತೀನಿ ನಾನು ನಿಮಗೆ. ಯಾರು ವೀರಶೈವ ಲಿಂಗಾಯತ ಧರ್ಮದೊಳಗೆ ಹುಟ್ಟ್ಯಾರೋ, ಯಾರು ಎಂಟನೇ ತಿಂಗಳಿಗೆ ಗರ್ಭಕ್ಕೆ ಲಿಂಗಧಾರಣೆ ಅಂತಕ್ಕಂಥ ಮಾಡ್ಯಾರೋ, ಆ ಅವ ಅಂತ ಗರ್ಭದೊಳಗೆ ಯಾರು ಹುಟ್ಟ್ಯಾರಲ್ಲ ಅವರೆಲ್ಲರೂ ಕೂಡ ಲಿಂಗೋದ್ಭವಿಗಳೇ. ಕಲ್ಪನೆ ಇರಲಿ, ಬರೀ ರೇಣುಕಾಚಾರ್ಯ ಹುಟ್ಟ್ಯಾರ ತಿಳ್ಕೊಳಕ್ ಹೋಗ್ಬೇಡ್ರಿ. ನಾವೆಲ್ಲರೂ ಕೂಡ ಲಿಂಗೋದ್ಭವಿಗಳೇ. ಯಾಕೆ ಹೆಂಗೆ ಲಿಂಗೋದ್ಭವಿಗಳೇ ತಿಳ್ಕೊಂಡ್ರ, ಎಂಟನೇ ತಿಂಗಳಿಗಿಂದ ಆ ತಾಯಿಯ ಗರ್ಭಕ್ಕಿಂದ ಲಿಂಗ ಧಾರಣೆ ಆದ ಬಳಿಕ ಅದು ಮಾಂಸ ರಕ್ತದಿಂದ ಕೂಡಿರ್ತಕ್ಕಂಥ ಗರ್ಭಕ್ಕಿಂದ ಉಳಿಯಂಗಿಲ್ಲ. ಇಡೀ ಅವಳ ಗರ್ಭಕ್ಕಿಂದ ಲಿಂಗ ಧಾರಣೆ ಆದ ಬಳಿಕ ಇಡೀ ಗರ್ಭವೆಲ್ಲವೂ ಕೂಡ ಲಿಂಗಮಯವಾಗಿ ಬಿಡ್ತದೆ. ಅಂಥ ಯಾವ ಗರ್ಭದೊಳಗೆ ಹುಟ್ಟಿರ್ತಕ್ಕಂಥವ್ರು ನಾವು, ಅಂಥ ಲಿಂಗದೊಳಗೆ ಹುಟ್ಟಿರ್ತಕ್ಕಂಥವ್ರು ನಾವು, ನಾವು ಲಿಂಗಾಯತರಾಗ್ತೀವಿ, ವೀರಶೈವ ಲಿಂಗಾಯತರಿಂದ ಆಗ್ತೀವಿ. ಇಲ್ಲದೇ ಇದರಿಂದ ಸುಮ್ಮನೆ ಆಗಕ್ಕೆ ಬರಂಗಿಲ್ಲ. ನಾವೆಲ್ಲರೂ ಕೂಡ ಲಿಂಗೋದ್ಭವಿಗಳೇ. ಆದ್ರೆ ಅರ್ಥ ಮಾಡ್ಕೋಬೇಕಾಗ್ತದೆ, ಎಂಟು ತಿಂಗಳಿಗಂದ ಕಡ್ಡಾಯವಾಗಿ ಅಂದ್ರೆ ಪದ್ಧತಿ. ನೀವೆಲ್ಲ ತಾಯಂದ್ರೆ ಏನು ಮಾಡ್ಬೇಕಂತಂದ್ರೆ, ಯಾರು ಗರ್ಭಿಣಿ ಇರ್ತಾರಲ್ಲ ಎಂಟನೇ ತಿಂಗಳಿಗೆ ಆ ತಾಯಿ ಗರ್ಭಕ್ಕೆ ಅಂದ ಲಿಂಗಧಾರಣೆ ಮಾಡ್ಬೇಕು. ಒಂದು ಸಾರಿ ಲಿಂಗಧಾರಣೆ ಆಯಿತು ಅಂತಂದಾಗ ಆ ಮನೆಗಂದ ಮೈಲಿಗೆಲ್ಲ ಮುಡ್ಚೇಟಿಲ್ಲ ಯಾವುದನ್ನು ಕೂಡ ಇಲ್ಲ. ಮುಂದೆ ಐದೇ ಸೆತ್ತುಕೊಂಡು ಮಾಡ್ತಿರಲ್ಲ ಹುಟ್ಟದ ಬಳಕ ಐದೇ ಸೆತ್ತುಕೊಂಡು ಮಾಡಿ ಗರ್ಭ ಕಟ್ಟಿರ್ತಕ್ಕಂಥ ಲಿಂಗನೇ ಅದನ್ನು ವೈದ್ಯಂದ ಕೂಸಿನ ಕೊಳ್ಳಗಂದ ಕಟ್ತಾರ. ಐದೇ ಸೆತ್ತುಕೊಂಡು ಮಾಡಿ ನೀವೆಲ್ಲ ಮನ್ಯಾಗ ಕೌದಿ ಕುಂಚುಡಿ ಎಲ್ಲ ತೊಳೆದು ಐದೇ ಸೆತ್ತುಕೊಂಡು ಮಾಡಿ ಅದು ಗರ್ಭ ಕಟ್ಟಿರ್ತಕ್ಕಂಥ ಲಿಂಗವನ್ನೇ ಆ ಮಗುವಿನ ಕೊರಳಾಗಂದ ಕಟ್ತಿರಲ್ಲ, ಅದೇ ಐದೇ. ಮುಂದೆ ಅದೇ ಮಗುವಿಂದ ಎಂಟು ವರ್ಷದಾಯ್ತು ಹೊತ್ತಿಕೊಂಡ್ರೆ ಒಬ್ಬ ಪಟ್ಟದ್ದೇವ್ರ ಕಡೆಯಿಂದ ಆ ಮಗುವಿಗಿಂದ ಲಿಂಗ ದೀಕ್ಷೆ ಮಾಡಿದಾಗ ಅವಾಗ ನಾವು ಲಿಂಗಾಯತರಾಕಿವಿ, ವೀರಶೈವರಾಕಿವಿ. ಇಲ್ಲದೇ ಇದ್ರೆ ಆಗಕ್ಕಾಗಂಗಿಲ್ಲ. ಹಂಗ ಇಲ್ಲಿ ನಿರ್ಮಲಾದೇವಿ ಗರ್ಭಕ್ಕೆ ಅಂದ ಲಿಂಗ ಧಾರಣೆ ಅಂತ ತೆಗೆದು ಮಾಡ್ತಾರೆ. ಯಾವಾಗಿಂದ ಕುಂತರು ಮಲ್ಲಯ್ಯನ ಧ್ಯಾನ, ನಿಂತರು ಮಲ್ಲಯ್ಯನ ಧ್ಯಾನ, ಹಿಂಗೆಲ್ಲ ಮಾಡ್ತಾ ಮಾಡ್ತಾ ಇರುವಂಥ ಪ್ರಸಂಗದೊಳಗೆ ಯಾವಾಗ ಒಂಬತ್ತು ತಿಂಗಳ ಒಂಬತ್ತು ದಿನಗಳಂತಕ್ಕಂಥ ತುಂಬುತ್ತವೆ. ಒಂದು ದಿವಸ ಬೆಳಗಿನ ಜಾವ, ಸೋಮವಾರ ದಿವಸ ಬೆಳಗಿನ ಜಾವ ಆರು ಗಂಟೆ ಸಮಯಕ್ಕೆ ತಾಯಿ ನಿರ್ಮಲಾದೇವಿ ನಿತ್ಯ ನಿತ್ಯ ತಾನು ಹೆಂಗೆ ಪದ್ಧತಿಗೆ ಅನುಗುಣವಾಗಿ ಯಾವಾಗಿಂದ ಹೇಳ್ತಿದ್ಲಲ್ಲ ಹಂಗೆ ಬೆಳಗಿನ ಜಾವ ಒಂದು ಆರು ಗಂಟೆ ಸಮಯದೊಳಗೆ ಬ್ರಾಹ್ಮಿ ಮುಹೂರ್ತದೊಳಗೆ ಅದೇ ತಾನೇ ಋಷಿಗಳು ಸಾಧು ಸನ್ಯಾಸಿಗಳು ಅದೇ ತಾನೇ ಎದ್ದಿಂದ ಭಗವಂತನ ಧ್ಯಾನ ಮಾಡ್ತಿದ್ರು, ಗುಡದೊಳಗೆಲ್ಲ ತಪಸ್ಸನ್ನು ಆಚರಣೆ ಮಾಡ್ತಿದ್ರು. ಅಂತ ಯಾವ ಬ್ರಾಹ್ಮಿ ಮುಹೂರ್ತದೊಳಗ ಯಾವಾಗಿಂದ ತಾಯಿ ನಿರ್ಮಲಾದೇವಿ ಆರು ಗಂಟೆ ಸಮಯಕ್ಕೆ ಎದ್ದಾಳೆ, ಅದೇ ತಾನೇ ಹಕ್ಕಿ ಪಕ್ಷಿಗಳೆಲ್ಲ ಹಿಂಗೆ ಹಿಂಗೆ ಎದ್ದಂದು ಚಿಲಿಪಿಲಿ ನಾದ ಮಾಡಕತ್ತೇವ. ಹಿಂಗೆ ಮಾಡುವಂಥ ಪ್ರಸಂಗದೊಳಗೆ ದಿನ ಹೇಳುವಂಗ ಯಾವಾಗಿಂದ ನಿರ್ಮಲಾದೇವಿ ಅಂದ ಎದ್ದಾಳೋ ಎದ್ದು ನೋಡ್ತಾಳೆ, ಅವಳಿಗೆ ನೋವಿಲ್ಲ, ಯಾವ ಹೆರಿಗೆ ನೋವಿಲ್ಲ, ಯಾವುದು ಕೂಡ ಇಲ್ಲ ತಾಯಿ, ಯಾವುದು ಕೂಡ ಅವಳಿಗೆ ಹೆರಿಗೆ ಆಗಿದ್ದೇ ಗೊತ್ತಿಲ್ಲ. ಎದ್ದು ನೋಡ್ತಾಳ, ಒಂದು ಹೆಣ್ಣು ಮಗುವಿಗೆ ಅಂದು ಜನ್ಮ ಕೊಟ್ಟಿರ್ತಾಳೆ. ಶಿವಸಾಂಬ ಜೈ ನಮ ಪಾರ್ವತೇ ಶಿವ ಹರ ಹರ. ಹೇ ಮರಡ್ಡಿ ಮಲ್ಲಮ್ಮ ತಾಯಿ ಮಾತಾ ಕಿ ಜಯಮಂಗಲಂ ಜಯ ನಮ ಪಾರ್ವತೇ ಶಿವ ಹರ ಹರ.
ಯಾವಾಗಿಂದ ಒಂದು ಮಗುವಿಗೆ ಅಂದ್ರೆ ಜನ್ಮ ಅಂತಕ್ಕಂಥ ಕೊಡ್ತಾಳೆ ತಾಯಿ, ಮನ್ಯಾಗಿನವ್ರು ಎಲ್ಲರಿಗೇನು ಕೊಡದ ಖುಷಿ ನೋಡ್ರಿ. ಅದೇ ಒಂದು ಮಗ ಹುಟ್ಟ್ಯದ, ಮೊದಲು ಬಡತನ ಚಿಂತೆ ಮಾಡ್ತಿದ್ರು, ಏನ್ರಿ ಹೊಟ್ಟೆಗೆ ಏನು ಉಣ್ಬೇಕು ಏನು ಉಡ್ಬೇಕು ತಗೊಂಡು ಚಿಂತೆ ಮಾಡ್ತಿದ್ರಲ್ಲ, ಅದೇ ಬಡತನ ಮೈ ಮನ್ತಂದಾಗನೇ ಯಾವಾಗ ಅಂದ್ರೆ ಇತ್ತ ಈ ಕೂಸು ಹುಟ್ಟಿ ಬತ್ತಲ್ಲ, ಮನೆಯವ್ರಿಗೆಲ್ಲ ಅದು ಹಸಿವಿಂದ ಅಂದ್ರೆ ಅರಿವೇ ಹೋಗಿಬಿಡ್ತು. ಒಳ್ಳೆ ಬಟ್ಟೆ ಉಡ್ಬೇಕನ್ನುವಂಥದ್ದಿಲ್ಲ, ಕೂಸಿನ ಮುಖ ನೋಡಿದ್ರೆ ಸಾಕು ಅಟ್ಟ ಆನಂದ ಆಗಿಬಿಡ್ತು. ಆ ಖುಷಿ ಒಳಗೆ ಅಂದ್ರೆ ಜೀವನ ಅಂತಕ್ಕಂಥ ಕಳೀತಾರೆ ಪುಣ್ಯಾತ್ಮರೇ. ಯಾವಾಗ ಅಂದ್ರೆ ಕೂಸು ಹುಟ್ಟಿ ಐದು ದಿವಸ ಆಯಿತು, ಅದಕ್ಕೆ ಐದೇ ಸೇತಿ ಕೂಡ ಮಾಡ್ತಾರೆ. ಇಲ್ಲಿ ನಮ್ಮ ಸಿಂದಗಿ ಸ್ವಾಮಿಗಳು ಅವರು ಐದೇ ಅಂತಕ್ಕಂಥ ಮಾಡ್ತಾರೆ. ಅದಾದ ನಂತರ ಹನ್ನೊಂದನೇ ದಿವಸಕ್ಕೆ ತೊಟ್ಟಲ ಕಾರ್ಯಕ್ರಮ ಅಂತಕ್ಕಂಥ ನೋಡ್ರಿ, ನಾವೆಲ್ಲ ತಾಯಂದ್ರೆ ಇಡೀ ಸಿಂದಗಿ ಪಟ್ಟಣ ತಾಯಂದರು ಅವರೆಲ್ಲ ಕೂಡಿ ತೊಟ್ಲ ಅಂತಕ್ಕಂಥ ಎಷ್ಟು ಶೃಂಗಾರ ಮಾಡ್ಯಾರೆ ಏನ್ರಿ. ಅವರೆಲ್ಲ ಎಷ್ಟು ಶೃಂಗಾರ ಮಾಡ್ಯಾರ. ಏಸ್ ಮಂದಿ ಆಗ್ಯಾರ ತೊಟ್ಲ ಕೆಳಗೆ? ಒಬ್ರೇ ಏನ್ರಿ? ಹಾಂ ಅದಾರಲ್ರಿ. ಹಾಂ, ಇಲ್ಲೆಲ್ಲ ತೊಟ್ಟಲ ಕೆಳಗಂದ ಮಲ್ಲಮ್ಮ ತಾಯಿಯ ಮಕ್ಕಳ ಯಾವ ತಾಯಿಯಾಗಿ ಭಾಳಷ್ಟು ಜನ ತಾಯಂದಿರು ತೊಟ್ಟಲ ಕೆಳಗಂದ ಕುಂದ್ರಾಕ ಹೆಸರುಗಳನ್ನು ಬರೆಸಿದ್ದಾರೆ. ಅವರೆಲ್ಲರೂ ಕೂಡ ವಿಚಾರ ಮಾಡಬೇಕು. ಇವತ್ತು ಮಲ್ಲಮ್ಮ ತಾಯಿಯ ಏನ್ರಿ ತೊಟ್ಟಲ ಕೆಳಗಿಂದ ಕುಂತು ಮಲ್ಲಮ್ಮನ ತಾಯಿಯಾಗಿ ನೀವೇನು ಉಡಿ ತುಂಬಿಸ್ಕೋತೀರಲ್ಲ, ವರ್ಷ ತುಂಬುದ್ರೊಳಗಾಗಿ ನಿಮ್ಮೆಲ್ಲರ ಉಡ್ಯಾಗ ಸಾಕ್ಷಾತ್ತಕ್ಕೆ ಹೇಮರೆಡ್ಡಿ ಮಲ್ಲಮ್ಮನೇ ಹುಟ್ಟಿ ಬರ್ತಾಳ ತಕೊಂಡು ಅನ್ನೋದನ್ನು ನಾವು ಯಾರೂ ಕೂಡ ಮರಿಬಾರ್ದು. ಆ ಜಗನ್ಮಾತೆ ಮಹಾಲಕ್ಷ್ಮಿನೇ ಹುಟ್ಟಿ ಬರ್ತಾಳ ಅನ್ನೋದನ್ನು ನಾವು ಯಾರೂ ಕೂಡ ಮರಿಬಾರ್ದು ಪುಣ್ಯಾತ್ಮರೇ. ಅಂಥ ಕಾರ್ಯ ಅದು ನೂರಕ್ಕೆ ನೂರಿಂದ ಆಗೇ ಆಗ್ತದ ಅನ್ನುವಂಥ ಮಾತನ್ನು ನಿಮಗೆಲ್ಲ ತಿಳಿಪಡಿಸುತ್ತಾ, ಈಗ ಅವರು ಸ್ವಾಮಿಗಳು ಬಂದು ಇಲ್ಲಿ ಶರಣರಾಗಿರ್ತಕ್ಕಂಥ ನಿರ್ಮಲಾ ರೆಬಿನಾಳ್.